ನಮಸ್ಕಾರ ಎಲ್ರಿಗೂ, welcome back. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ನಾನು ಇವತ್ತಿನ ವಿಡಿಯೋನ ನಮ್ಮ ಅತ್ತೆ ಮಗಳ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಅವರು ಪುಟ್ಟದಾದ ಕನಸಿನ ಗೂಡಿನ ಗೃಹ ಪ್ರವೇಶ ಇತ್ತು, ಅದಕ್ಕೋಸ್ಕರ ನಾವೆಲ್ಲರೂ ಅಲ್ಲಿಗೆ ಹೋಗಿದ್ವಿ. ಈ ವಿಡಿಯೋಲಿ ಫುಲ್ ಗೃಹ ಪ್ರವೇಶದ ವಿಡಿಯೋ ಏನಿಲ್ಲ ನನ್ನ ಹತ್ರ, ಯಾಕಂದರೆ ಅದು ವಿಡಿಯೋಗ್ರಾಫರ್ ಹತ್ರ ಇದ್ದೆ. ಸೊ ಅದಕ್ಕೆ ನಾನು ಅಲ್ಲಲ್ಲಿ ಸಣ್ಣ ಪುಟ್ಟ ಗ್ಲಿಮ್ಸ್ ಅಷ್ಟೇ ತೊಗೊಂಡೆ. ಸೇಮ್ ಮದುವೆ ವಿಡಿಯೋ ಹೆಂಗೆ ಹಾಕಿದ್ದೀನಿ ಇದನ್ನು ಹಾಗೆ ಹಾಕ್ತಿದ್ದೀನಿ. ಕಂಪ್ಲೀಟ್ ವಿಡಿಯೋ ಸಿಕ್ಕ ಮೇಲೆ ಆ ವಿಡಿಯೋನು ಅಪ್ಲೋಡ್ ಮಾಡ್ತೀನಿ ಫ್ಯೂಚರಲ್ಲಿ. ಇದು ಬಂದು ಗೃಹ ಪ್ರವೇಶದ ಹಿಂದಿನ ದಿನದ ವಿಡಿಯೋ. ಬೆಳಗ್ಗೆಯಿಂದ ಸಂಜೆ ತನಕನೂ ಏನೂ ಇರಲಿಲ್ಲ, ಅದು ಇದು ಪ್ರಿಪ್ರೇಷನ್ ಅಷ್ಟೇ. ಸಂಜೆ ಮೇಲೆ ಪೂಜೆ ಹೋಮ ಅವೆಲ್ಲ ಇದ್ವು. ನೆಕ್ಸ್ಟ್ ಡೇ ಗೃಹ ಪ್ರವೇಶ ಆಗಿದ್ದು. ಸೊ ಏನೆಲ್ಲ ಮಾಡಿದ್ವಿ, ಹೇಗಾಯಿತು ಆವತ್ತಿನ ದಿನ, ಅದನ್ನೆಲ್ಲ ಈ ವಿಡಿಯೋಲಿ ಹಾಕಿದ್ದೀನಿ. ಸೊ ವಿಡಿಯೋನ ಎಂಡ್ ತನಕ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ, ಯಾಕಂದರೆ ನಾನು ಯಾವುದೇ ಹೊಸ ವೀಡಿಯೋಸ್ ಹಾಕಿದ್ರು ನಿಮಗೆ ಅದ್ರ ನೋಟಿಫಿಕೇಷನ್ ಬರುತ್ತೆ, ಓಕೆನಾ?
ಅದೇ ಆ ಗಾಡಿ ಡ್ರೈವರ್ಗೆ ಕೊಡ್ತಂದೆ, ಶಿವರಾಮನ ಹತ್ರ.
ವಿಡಿಯೋ ಮಾಡ್ಬೇಕು, ನಿಂಗೆ ಬೇಜಾರು ಬರ್ಬೇಕಾ?
ಹಾ, ಅದೇ ಅವನಿಗೆ ಕೊಡ್ತಂದೆ. ಅಂದ್ರೆ ಈ ಕಳ್ಸ ಕಳ್ಸದೆ ಅವನೇ ಫೋನ್ ಮಾಡಿದ್ನೆ. ಕಳ್ಸದೆ ಕಳ್ಸು, ಒಳ್ಳೆ ಕಳ್ಸು ಮಾರ್ರೆ ಅಂದೆ. ಅಡಿಲ್ಲ ಕಳ್ಸ ಶಿವರಾಮನ ಹತ್ರ ಕೊಡು, ಅಡಿಲ್ಲ ಕೊಡು,
ಮೇಡಮ್
ಅಲ್ಲ.
ಹೊಸ ಮನೆಗೆ ಹೊಸ ಟಿ ವಿ ಇನ್ಸ್ಟಾಲೇಷನ್ಗೆ ಬಂದಿದ್ದರು. ಸೊ ಇದು ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಇಲ್ಲೇ ಆ್ಯಡ್ ಮಾಡಿದೆ. ಮಧ್ಯಾಹ್ನ ಆಗಿತ್ತು ಅವರು ಬಂದಿದ್ದು. ಅವ್ರು ಬಂದ ತಕ್ಷಣ ಅವರ ಅಲ್ಲಿ ಆಂಟಿ ಕಾಣ್ತಿದ್ದಾರಲ್ಲ, ಅವ್ರಿಗೆ ಹೊರೆ ತಂದಿದ್ದರು. ಅಂದರೆ ನಮ್ಮ ಕಡೆ ಗೃಹ ಪ್ರವೇಶಕ್ಕೆಲ್ಲ ಈ ಥರ ಹೊರೆ ಅಂತ ಕೊಡ್ತಾರೆ. ಅಂದರೆ ಅದರಲ್ಲಿ ತರಕಾರಿ, ಫ್ರೂಟ್ಸು ಇದೆಲ್ಲನೂ ಹಾಕಿಬಿಟ್ಟು ಒಂದು ಬುಟ್ಟೀಲಿ ಎತ್ಕೊಬಂದು ಕೊಡ್ತಾರೆ. ಸೊ ನಾವು ಕೊಟ್ಟಿದ್ವಿ. ಅಂದರೆ ಎಲ್ಲರೂ ಕೊಡಲ್ಲ, ತುಂಬ ಹತ್ರದ ರಿಲೇಟಿವ್ಸ್ ಯಾರು ಇರ್ತಾರಲ್ಲ ಅವರೆಲ್ಲ ತಂದು ಕೊಡ್ತಾರೆ. ಟೋಟಲ್ ನಮ್ಮ ಅಕ್ಕನ ಮನೆಯಲ್ಲಿ ಆರು ಏಳೇನೋ ಬಂದಿತ್ತು ಈ ಥರನೇ. ಸೊ ಅವ್ರು ಹೇಳಿದರು ಗೃಹ ಪ್ರವೇಶದ ಮನೇಲಿ ಈ ಥರ ಒಂದಾದರೂ ಬಾಳೆಗೊನೆ ಕಟ್ಟಬೇಕು ಅಂತ. ಅದಕ್ಕೋಸ್ಕರ ಪ್ರಜ್ಜು ಮತ್ತು ಅವನ ಫ್ರೆಂಡ್ಸು ಸಾಹಸ ಮಾಡಿ ಇದನ್ನು ಇಲ್ಲಿ ತೂಗಾಡಿಸ್ತಿದ್ದಾರೆ.
ಇದು ಆ್ಯಕ್ಚುಲಿ ನನ್ನ ತಂಗಿ ಫ್ರೆಂಡ್ಗೋಸ್ಕರ ಕಳಿಸಿದ್ದು. ಯಾಕಂದರೆ ಅವರೆಲ್ಲರೂ ನಮ್ಮನೆ ನನ್ನ ತಮ್ಮನ ಮದುವೆಗೆ ಬಂದಿದ್ದರು. ಸೊ ಅವ್ರಿಗೆಲ್ರಿಗೂ ಇಷ್ಟ ಇತ್ತು ಪ್ರಜ್ಜು ಮನೆ ಗೃಹ ಪ್ರವೇಶಕ್ಕೆ ಬರಬೇಕಂತ. ಬಟ್ ಇನ್ನೊಂದು ಮೂರು ದಿನ ಲೇಟಾಗಿದ್ದರೆ ಬರ್ತಿದ್ರು, ಎಕ್ಸಾಮ್ ಇತ್ತು ಅವರಿಗೆಲ್ಲ, ಸೆಮ್ ಎಕ್ಸಾಮ್. ಸೊ ಅದಕ್ಕೋಸ್ಕರ ಅವ್ರು ಯಾರೂ ಬಂದಿರಲಿಲ್ಲ. ಅದಕ್ಕೋಸ್ಕರ ಅಟ್ಲೀಸ್ಟ್ ವೀಡಿಯೋನಾದರೂ ಕಳಿಸಿ ನೋಡ್ತೀವಿ ಏನು ಮಾಡ್ತೀರಾ ಎಲ್ಲರೂ ಅಂದರು. ಅದಕ್ಕೆ ಈ ವಿಡಿಯೋನ ಅವ್ರಿಗೋಸ್ಕರ ರೆಕಾರ್ಡ್ ಮಾಡಿದ್ದೆ, ಅದನ್ನೂ ಇಲ್ಲೇ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇವಾಗ ಇಲ್ಲಿ ಬಂದಿರೋದು ನಮ್ಮ ಮನೆದು. ಆವಾಗಲೇ ನಾನು ಕರೆಕ್ಟಾಗಿ ತೋರಿಸಿಲ್ಲ, ಯಾಕಂದರೆ ಅದು ಟೈಮ್ ಲ್ಯಾಪ್ಸಲ್ಲಿ ಇಟ್ಬಿಟ್ಟು ವೀಡಿಯೋ ಮಾಡಿದ್ದೆ. ಸೊ ನನ್ನ ಮೊಬೈಲ್ ಸ್ಪೇಸ್ ಇರಲಿಲ್ಲ ಆವಾಗ, ಸ್ಲೋ ಮೋಷನಲ್ಲಿ ಇಟ್ಟು ವಿಡಿಯೋ ಆ್ಯಡ್ ಮಾಡಿದ್ದೀನಿ. ಸೊ ಅದರಲ್ಲಿ ಕರೆಕ್ಟಾಗಿ ತೋರಿಸ್ಲಿಕ್ಕಾಗಲ್ಲ, ಅದಕ್ಕೆ ಇದರಲ್ಲಿ ಕರೆಕ್ಟಾಗಿ ತೋರಿಸಿದ್ದೀನಿ. ಏನಿಲ್ಲ, ತರಕಾರಿ ಹಣ್ಣುಗಳು, ಕೆಲವೊಬ್ರು ಕಾಯೆಲ್ಲ ಹಾಕ್ಕೊಟ್ಟಿದ್ರು, ಅದೇ ಅಂಥದ್ದೇ ಎಲ್ಲ ಇರುತ್ತೆ ಅಷ್ಟೇ ಕೊಡ್ತಾರೆ ನಮ್ಮ ಕಡೆ. ನೋಡಿ, ಸಂಜೆ ಆದಮೇಲೆ ಇಷ್ಟು ಬಂದಿದ್ವು, ಅಂದರೆ ಯಾರ್ಯಾರು ಕೊಡಬೇಕು ಅಂದರೆ ಎಲ್ಲ ಕೊಟ್ಟಿದ್ದರು. ಆಮೇಲೆ ಪುರೋಹಿತರು ಭಟ್ರು ಏನೋ, ನಮ್ಮ ಕಡೆ ಭಟ್ರು ಅಂತೀವಿ, ಬೆಂಗಳೂರು ಕಡೆ ಐನೂರು ಪುರೋಹಿತರು ಏನೆಲ್ಲ ಅಂತಾರೆ. ಸೊ ಅವರು ಆಲ್ರೆಡಿ ಬಂದಿದ್ದರು, ಫೈವ್ ತರ್ಟಿ ಸಿಕ್ಸ್ ಓ ಕ್ಲಾಕೆಲ್ಲ ಬಂದಿದ್ದರು. ಸೊ ಅವ್ರದ್ದೆಲ್ಲ ರೆಡಿ ಮಾಡ್ಕೋತಿದ್ರು. ನಾನು ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಬಂದೆ. ಇದಾದಮೇಲೆಲ್ಲ ನಾನು ವೀಡಿಯೋನ ರಾಗಿ ಇಡ್ತೀನಿ ನೋಡಿ, ಒನ್ ಬೈ ಒನ್ ಏನೇನಾಯಿತು ಅದನ್ನೇ ಹಾಕಿದ್ದೀನಿ. ಸೊ ನೈಟ್ ತನಕನೂ ಏನೇನು ಮಾಡಿದ್ವಿ ಎಲ್ಲ ವೀಡಿಯೋಸು ಇದೆ.
ದೀಪ ಇಲ್ಲ ಬಾ,
ಅದು ತಿನ್ನೋಕೆ ಇಲ್ಲ ಅಲ್ಲ, ಇಲ್ಲ ಅಲ್ಲ.
ದೀಪ ಇಲ್ಲ ಬಾ.
ದೀಪ ಇಲ್ವಾ ದೀಪ?
ನೀವು ಒಳಗೆ ಬರ್ಬಾರ್ದು, ಅವ್ರಿಗೆ ಸಂಗಡ ಬರುವುದಲ್ಲ, ಹಿಡ್ಕೊ, ಎರಡು ಜನ ಹಿಡ್ಕೊಳ್ಳಿ, ಜನ ಕೊಡಿ ತರುವುದಲ್ಲ.
ಒಂದು ನಾಲ್ಕು ಬಾಳೆಹಣ್ಣು ತೆಗೀರಿ, ಒಳ್ಳೆಯ ಅಡ್ಡ ಹಣ್ಣಾಗಿದೆ, ಹಣ್ಣಾಗಿದೆ.
ಆ ಗೋಣಿ ತಗೋ, ಮುಂದೆ ಗೋಣಿ ತಗೋ.
ಅದಿಡು, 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 ಅದಿಡು.
ಅದೇ ಇಡು, ಮೈ ಇಡು.
ಹಾ, ಬಾಳೆಹಣ್ಣು ಕೊಡಿ.
ಇಂದ್ರ ನಮ್ನೇನೆ
ಆರ್ತಿ ಕರ್ರೆ.
ಬಾಯ್ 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 ಕೊಡು.
ಒಂದ್ ನಿಮಿಷ, ಒಂದ್ ನಿಮಿಷ.
ಸ್ವಲ್ಪ ದಾರಿ, ಸ್ವಲ್ಪ ದಾರಿ, ಸ್ವಲ್ಪ ದಾರಿ.
ಆರತಿ ತೋರಿಸಿ.
ಆಯ್ತು, ಆರ್ತಿ ತೋರಿಸಿ.
ಸರಿ.
ಓಂ ಹೇ ಜಾತಸ್ಯಾಯ
ಹಾಗೆ ಮುಂದೆ ಬರ ಇಲ್ಲ.
ಕೊಟ್ಟು ಇಲ್ಲಿ ಬಾರೆ, ಇಲ್ಲಿ ಬಾರೆ.
ದೀಪ ಕಾಣೋದಿಲ್ಲ.
ದಧಾತಿ ತದ್ರಮುಡಾನಂದ ಪ್ರಜಯಾ ಪರಿಪರಿ ಏವಂ ವೇದ.
ದೀಪ ದೀಪ ಮುಂದೆ ಸ್ವಲ್ಪ.
ಗೋ ಸಾವಿತ್ರೇ ನಮಃ.
ಎಲ್ಲ ಆರತಿ ಕೈ ಮುಗಿರಿ, ಆರತಿ ಕೈ ಮುಗಿರಿ.
ಮಂಗಲ ನೀರಾಂಜನಂ ಸಮರ್ಪಯಾಮಿ.
ಹಾ, ಎಲ್ಲ ಮನೆಯವರೆಲ್ಲ ಆರತಿ ಕೈ ಮುಗಿರಿ.
ಆರತಿ ಕೈ ಮುಗಿರಿ, ಅಲ್ಲಿಂದ ಮಾಡಿ.
ಗೋ ಕೈ ಮುಗಿ, ಕೈ ಮುಗಿ, ಗೋಗ ಗೋಗಿಟ್ಟು ಕೈ ಮುಗಿತೀನಿ.
ಆಯ್ತಾ? ಹಾ, ಹಾಲು ತರೋದು.
ತಕಣೆ ಆರತಿ ತಕಣೆ ಯಾರು?
ಹಾ, ದೀಪ ಹಾಲು ತರೋದು.
ಈ ಒಂದ್ ಲೀಟರ್ ಹಾಲು ಕರೀರಿ.
ಹಾಲು ತೆಗಿಲಿಕ್ಕೆ ಅಡ್ಡಿಲ್ಲ. ಹಾ, ಎಲ್ಲರಲ್ಲಿ ಯಾರಿಗೆ ಬರ್ತದೆ?
ಮಂಜು ತೆಗಿಲಿ ಒದ್ಲಿ, ಮಂಜು ಒದ್ಲಿ. ಮಂಜು.
ಅಲ್ಲ ಅಲ್ಲ ಅಲ್ಲ, ಸ್ವಲ್ಪ ಬಿಡಿಸಿ,
ಒಂದು ಚೆಂಬು ಕೊಡು ಮಗ, ಅಲ್ಲಿ ಯಾವ್ದು ತಗೊಬನ್ನಿ.
ಅಲ್ಲ, ಏನಿದೆ?
ಏ ಹಾಲು ಕೊಲ್ಲ ಯಾರು? ನಾನು ಹಿಂದೆ ಯಾರು ಹೋಗಿದ್ದೆ.
ಶಾಸ್ತ್ರ ಮಾಡಿ.
ಬೆಳಿಗ್ಗೆ ಜಂಬು.
ಒಂದು ಜಂಪ್ ಕೊಡು ಮಗ, ನಾನು ಯಾವ್ದು ತಗೊಂಬನ್ನಿ.
ನೀರು ಹಾಕಿ, ಸ್ವಲ್ಪ ನೀರು ಹಾಕಿ, ಸ್ವಲ್ಪ ನೀರು ಬಿಡಿ ಸಾಕು, ನೀರು ಹಾಕಿ.
ಹೌದು ಮತ್ತೆ.
ದೇವ್ರ.
ನಾನು ಹಿಡ್ಕಣ, ನೀವು ಓಡುವಂತ ಮರ ಪುನಃ ನಂಗೆ.
ಆಯ್ತು.
ಪ್ರಕ್ಷೋಹನಾಯ ಇದನ್ನ ಮಮ
ನಮೋ ನಮಃ. ದ್ವಾರಕ್ಕೆ ಒಂದು ಆಯ್ತಾ? ಮತ್ತೊಂದು ದೇವ ನಮಃ. ಹಿರಣ್ಯಪುಷ್ಪ ದಕ್ಷಿಣಾಂ ಸಮರ್ಪಯಾಮಿ.
ಹೊಗಲ್ ಮೇಲೆ
ಎರಡು ಹೂವಲ್ಲ.
ಈಗ ಬಲಗೈ ಮೇಲೆ.
ಹಾ.
ಅನೇನ ಸಂಕಲ್ಪಿತ ವಿಶ್ವಕರ್ಮ ಪೂಜಾರಾಧನ
ವಿಶ್ವಕರ್ಮ ಪೂಜಾರಾಧನೆ ಭಗವಾನ್ ಶ್ರೀಕೃಷ್ಣಾರ್ಪಣಮಸ್ತು. ತತ್ತದ ಶ್ರೀಕೃಷ್ಣಾರ್ಪಣಮಸ್ತು.
ಸೊ ಸಂಜೆ ಪೂಜೆ ಎಲ್ಲ ಆದಮೇಲೆ ಆ್ಯಕ್ಚುಲಿ ನಮ್ಮ ಕಡೆ ಗೃಹಪ್ರವೇಶಕ್ಕಿಂತ ಹಿಂದಿನ ದಿನ ಆ ಪ್ರೋಗ್ರಾಮ್ಗೆ ಬೆಲ್ಸಪ್ಪು ಹಾಕೋದು ಅಂತೀವಿ. ಅಂದರೆ ನಾಟಿ ಕೋಳಿನ ಬಲಿ ಕೊಡ್ತಾರೆ. ಅದೇ ಹೋಮ ಅವೆಲ್ಲ ಮಾಡಿಬಿಟ್ಟು ಮನೆ ಎಷ್ಟು ಸುತ್ತು ತಿರುಗಿಬಿಟ್ಟು ಕೋಳಿ ಕಟ್ ಮಾಡ್ತಾರೆ. ಅದೆಲ್ಲ ನಾನು ವೀಡಿಯೋ ಮಾಡಲಿಲ್ಲ, ನನ್ನ ಹತ್ರ ಇಲ್ಲ ಅದು ಕ್ಲಿಪ್ಪಿಂಗ್ಸ್ ಎಲ್ಲ. ಸೊ ವಿಡಿಯೋಗ್ರಾಫರ್ ಹತ್ರ ಇದೆ ಕಂಪ್ಲೀಟ್ ವಿಡಿಯೋ. ಸೊ ನಾನು ಅದನ್ನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಮದುವೆದು ಕೂಡ ಇನ್ನೂ ಮಾಡಲಿಲ್ಲ. ಸೊ ಅವತ್ತು ನಾನ್ ವೆಜ್ ಮಾಡ್ತೀವಿ. ಅಂದರೆ ಮನೆಯವರು ಯಾರೂ ತಿನ್ನಬಾರ್ದು, ಸೊ ಆ ನಾವೆಲ್ಲ ತಿನ್ಬೋದು.
ಸೊ ಅವತ್ತು ನಾನ್ ವೆಜ್ ಇತ್ತು. ಅದಾದಮೇಲೆ ಪ್ರಜ್ಜು ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಡಾನ್ಸ್ ಎಲ್ಲ ಮಾಡಿದ್ರು. ಎಲ್ಲ ಸ್ವಲ್ಪ ಸುಸ್ತಾದಮೇಲೆ ಇನ್ನು ಡೆಕೋರೇಷನ್ ಸ್ವಲ್ಪ ಬಾಕಿ ಇತ್ತು. ಪಾಪ ಕಷ್ಟಪಟ್ಟು ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ಮಲ್ಕೊಂಡಿದ್ದಾರೆ. ನಾನು ಸ್ವಲ್ಪ ಹೊತ್ತು ಎದ್ಬಿಟ್ಟು ಅವರಿಗೆ ವಾಟರ್ ಮೆಲನ್ನು ಆಮೇಲೆ ಬಾಳೆಹಣ್ಣು ಎಲ್ಲ ತಂದುಕೊಟ್ಟು ಜ್ಯೂಸ್ ಎಲ್ಲ ಸಪ್ಲೈ ಮಾಡಿ ಆಯ್ತು ನಾನು ಮಲಗ್ತೀನಿ ಅಂತ ಮಲಗಿದೆ.
ಹಾಯ್ ಗಾಯ್ಸ್, ಇವತ್ತು ನಾವು ನಾಳೆ ನಮ್ಮನೆ ಗೃಹ ಪ್ರವೇಶ, ಎಲ್ಲರೂ ರೆಡಿ ಮಾಡ್ತಾ ಇದ್ದೀರು. ಏನ ಎಲ್ಲ ಬಂತು. ಹಾಯ್ ಎಲ್ಲರೂ, ಈಗ ನಾವು ಪುಗ್ಗಿ ಇದು ಮಾಡ್ತಿದ್ದೀವಿ ನೋಡಿ. ಎಲ್ಲ ಬಲೂನ್ ಊಸ್ತಿದ್ದಾರೆ, ಎಲ್ಲ ಊಸ್ತಿದ್ದಾರೆ, ಎಲ್ಲ ಊಸ್ತಿದ್ದಾರೆ.
ಇನ್ನೊಂದು ನನ್ ಕೊಟ್ಟು
ಊದ ಊದ್ಯಾ ಎಲ್ಲ ಹತ್ತತ್ರ ಊದಿರ್ ಸರಿ ಆಯ್ತದ.
ಊದಿ ಊದಿ ಪಟ್ಟ ಪಟ್ಟ ಅರ್ಧ ತಾಸೊಳಗೆ ಆರ್ಚ್ ರೆಡಿ ಆಗಬೇಕು.
ನಾವು
ಅದು ಕಟ್ಟು ಸರಿ ಆಗುದು.
ಹಿಂಗೆ ಬೇರೆ ಎರಡೆರಡು ಕೆಲಸ ಪಾಪ. ಅಂದರೆ ಮೊಬೈಲ ಪಾರ್ಟ್ ಟೈಮ್, ಇದು full time.
ಯಾರ್ದು? ನಂದ
Work from home,
ಅದು ಈಗ ಸರಿ ಆಯ್ತಾ?
work from mobile.
ಓ ನಂದು ಅವಾಗಿದೆ.
ಅದು ಆ್ಯಕ್ಚುಲಿ ಅವರು ಎರಡು ಒಟ್ಟಿಗೆ ಊಸ್ಬಿಟ್ಟು ಎರಡು ಒಟ್ಟಿಗೆ ಕಟ್ಟಾಕ್ತರು.
ನಂದು ಅರ್ಧ ಜಾಸ್ತಿ ಆಗಿದೆ ಈ ಟೀಮ್ ಒಳಗೆ ಕೊಟ್ಟುಂದು ಅದೇ ಗೊತ್ತಾ? ನಂದು ನಂದು ಅದೇ.
ಅದೇ ಇದೊಂದು ಕಿತ್ತಕದಿ ಈ ಚರ್ಮ ಚರ್ಮ ಕಿತ್ತಕ.
ಅಲ್ಲ ಹೇಳಲ್ಲ.
ಹಾಂ ಹಾಂ.
ಮಗ ಅಲ್ವಾ, ಒಂದಾಯ್ತು ಎರಡಾಯ್ತು, ಈಗ ಮತ್ತೆ ಮೂರನೇದಲ್ಲ.
ಸರಿ ಹೇಳ.
ಅದೇ ಕಟ್ಟುದು ಹೆಂಗದು?
ಹಾ ಒಂದು ಊದನ.
ಫುಲ್ ಗಾಳಿ
ನಿಮ್ಮ ಅನಿಸಿಕೆ ಹೇಳಿ.
ನನ್ನ ಅನಿಸಿಕೆ
ಯಾವ್ದು ಮಗ ಸಕ್ಕರೆ?
ನನ್ನ ಅನಿಸಿಕೆ ನನ್ನ ನಾದಿನಿ ಹೇಳ್ತಾರೆ.
ಸರ್ಕಿ ಒಂದ್ ಕೆಜಿ ಸರ್ಕಿ ಒಂದ್ ಕೆಜಿ ಸರ್ಕಿ ನಮಗೆ.
ಅರ್ಧಕ್ಕೆ ಸಕ್ಕರೆ.
ಸಕ್ಕರೆ ಅಲ್ವಾ, ಸರ್ಕಿನ.
ಏನೋ ಒಂದು ಕಾಲ ಅಲ್ಲಿ ಒಂದೂವರೆ ಆಯ್ತು.
ಅಲ್ಲ, ಯಾರು ಈಗ ಹೊಡೆದಿದ್ದಾರೆ? ಪಿಂಕ್ ವೈಟಾ?
ಅವನು ಹೊಡೆದಾಕ್ತಾರೆ, ಎರಡು ಹೊಡೆದಾಕ್ತಾರೆ ಅವನು. ಅವನು ಎಷ್ಟು ಅವನು ಬಂದಾಗಿನ ಒಂದು ಓದಿಲ್ಲ, ಎರಡು ಹೊಡೆದಾಕ್ತಾರೆ.
ಅಲ್ಲ, ತೊಂದ್ರೆ ಇಲ್ಲ, ಅದು ಇದು ಹಾಕೋನಿ, ಪೈಪ್ ಹಾಕೋಣ.
ಕೊಡು ಬಂದ ಎರಡು ಕಂಬ ಕೊಡು.
ಇಲ್ಲಿ ಪೈಪ್ ಇದೆ.
ಕರೆಕ್ಟ್ ಆಯ್ತಾ? ಸಾಕು.
ನಾವು ಹಿಂಗೆ ಮಾಡ್ತೇವೆ.
ಮಾಡ್ತೇವೆ. ಏ ನೀವು ಇದು ಮಾಡಿ.
ನಾವು ಇವಾಗ ಪೈಪ್ ಮಾತ್ರ.
ಆಯ್ತಾ? ಈಗ ಯಾರು ಕಟ್ಟಲ್ಲ ಪ್ರಜು? ಏ ಪ್ರಜು.
ಸೊ ಈ ವಿಡಿಯೋನ ಎಂಡ್ ಮಾಡೋ ಟೈಮ್ ಬಂತು. ಗೃಹ ಪ್ರವೇಶದ ವಿಡಿಯೋನೂ ಹಾಕಿಬಿಟ್ಟಿದ್ರೆ ವಿಡಿಯೋ ಲೆಂತ್ ತುಂಬ ದೊಡ್ಡ ಆಗಿಬಿಡ್ತಿತ್ತು. ಯಾಕಂದರೆ ನನಗೆ ಎಡಿಟ್ ಮಾಡ್ಲಿಕ್ಕೆ ಟೈಮ್ ಸಾಕಾಗ್ತಿರಲಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿದ್ದೀನಿ. ಮತ್ತೆ ಗೃಹ ಪ್ರವೇಶದ ವಿಡಿಯೋ ಜೊತೆ ನಿಮ್ಮ ಮುಂದೆ ಆದಷ್ಟು ಬೇಗ ಬರ್ತೀನಿ. ಅಲ್ಲಿ ತನಕ ಈ ವಿಡಿಯೋನ ಎಂಜಾಯ್ ಮಾಡಿ. Take care, bye bye.